ಕರಮ್ ಕುರಮ್ ಚಕ್ಲಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ದೀಪಾವಳಿಗೆ ಈ ಚಕ್ಲಿ ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರೆ, ಬರ್ರಿ ನೋಡಮ್. ಅತ್ತಿರಿ, ಅಕ್ಕಿ ಡಬ್ಬಿರಿ.
ಹಾಂ, ದೀಪಾವಳಿ ಹಬ್ಬ ಬತ್ತಲ್ಲ, ಚಕ್ಲಿ ಮಾಡಬೇಕಲ್ಲ, ಆ ಚಕ್ಲಿಗೆ ಏನೇನು ಬೇಕು ಅದೆಲ್ಲ ನಿನಗೆ ಹೇಳ್ತೀನಿ.
ಹಾಂ ರೀ.
ಇವು ಅಕ್ಕಿ, ಹಾಂ, ಇವು ಎರಡು ಕಿಲೋ ಅಕ್ಕಿ ಅವು.
ಹಾಂ ರೀ. ಹಾಂ.
ಇವು ಸ್ವಚ್ಛ ತೊಳೆದು ಒಣಗಿಸಿದ್ವಿ.
ಹಾಂ.
ಹಾಂ, ಇವು ಎರಡು ಕಿಲೋ ಅಕ್ಕಿ ಅವಲ್ಲ, ಅಂದರೆ ಈ ಬಟ್ಲಿಲೆ ಎಂಟು ಬಟ್ಲ.
ಹಾಂ.
ಹಾಂ, ಈಗ ಎಂಟು ಬಟ್ಲ ಅಕ್ಕಿಗೆ ಈ ಕಡೆ ಸರಿಸ್ತೀನಿ. ಇದು ಒಂದು ಬಟ್ಲ ಉದ್ದಿನಬೇಳೆ, ಒಂದು ಬಟ್ಲ ಪುಟಾಣಿ, ಒಂದು ಬಟ್ಲ ಅವಲಕ್ಕಿ, ಜೀರಿಗೆ, ಮೆಣಸು, ಇಷ್ಟು ಬೇಕು ಈಗ.
ಹಾಂ. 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 ಹಾಂ.
ಈಗ ಉದ್ದಿನಬೇಳೆ ಹುರಿಯೋದು ಪೂಜೆ.
ಹಾಂ ರೀ ಅತ್ತಿ.
ಹಾಂ, ಬಿಸಿ ಆಗಲಿ ಜರ, ಆಮೇಲೆ ಅದು ಹಾಕಕತ್ತೀನಿ.
ಹಾಂ.
ಇವು ಉದ್ದಿನಬೇಳೆ ಹುರಿಯೋದು, ಇದಕ್ಕೆ ಸ್ವಚ್ಛ ಒರೆಸಿ ತೊಗೊಂಡೀನಿ.
ಹಾಂ ರೀ.
ಹ್ಞೂ, ಇದು ಉದ್ದಿನಬೇಳೆ ಹುರಿಯೋದು.
ಒಂದು ಬಟ್ಲ ಉದ್ದಿನಬೇಳೆ.
ಹ್ಞೂ, ಒಂದು ಬಟ್ಲ ಉದ್ದಿನಬೇಳೆ. ಈಗ ಇದು ಕೆಂಪಾಗತನ ಹುರಿಯೋದು.
ಹಾಂ ರೀ.
ಹ್ಞೂ ಹ್ಞೂ ಬ್ರೌನ್ ಕಲರ್ ಬರಬೇಕು.
ಹಾಂ.
ಇದು ವೈಟ್ ಅದಲ್ಲ, ಹಾಂ, ಬ್ರೌನ್ ಕಲರ್ ಬರಬೇಕು.
ಹಾಂ.
ಸಣ್ಣ ಗ್ಯಾಸ್ ಇಟ್ಟು ಹುರಿಬೇಕು, ಮೀಡಿಯಮ್. ಹ್ಞೂ ಹ್ಞೂ
ಹಾಂ ರೀ. ಕೆಂಪಾಗಸಕ ಹುರಿಬೇಕೇನು?
ಕೆಂಪಾಗತನ ಹುರಿಯೋದು.
ಹಾಂ ರೀ.
ಹ್ಞೂ, ಒಂದು ಸಲ ಕಡಾಯಿ ಕಾಯ್ತಲ್ಲ, ಸ್ವಲ್ಪ ಮೀಡಿಯಮ್ ಮಾಡೋದು ಗ್ಯಾಸ್.
ಹಾಂ.
ಹ್ಞೂ, ಈ ಉದ್ದಿನಬೇಳೆ ಇನ್ನೊಂದು ಸ್ವಲ್ಪ ಕೆಂಪಾಗಬೇಕು, ಅಂದರೆ ಚಕ್ಲಿನೂ ಕಮ್ಮಗೆ ಹತ್ತಾವ ಕಮ್ಮಗೆ. ಹಾಂ, ಈಗ ನೋಡ ನೋಡಿ ಕೆಂಪಾಗ್ಯಾವಲ್ಲ ಉದ್ದಿನಬೇಳೆ. ಹಾಂ, ಈಗ ಇದಾಗ್ಯದ, ಈಗ ತೆಗ್ಯ ನೀವು. ಹ್ಞೂ, ಈಗ ಹ್ಞೂ ಈಗ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಇದು ಅಕ್ಕಿ ಏನದಲ್ಲ ಭಾಳ ಹುರಿಯೋದಿಲ್ಲ, ಏನು ಅಕ್ಕಿ ಭಾಳ ಹುರಿಯೋದಿಲ್ಲ. ಸ್ವಲ್ಪ ಹಿಂಗೆ ಕೈ ಹಚ್ಚಿದ್ರೆ ಹಿಂಗೆ ಸುಡುಗ ಸುಡ್ಬೇಕು ಅಕ್ಕಿ, ಅಷ್ಟೇ ಹುರಿಯೋದು.
ಅತ್ತಿರಿ, ಎಲ್ಲ ಒಮ್ಮೆ ಹುರ್ಕೋಬೋದಲ್ರಿ ಅಕ್ಕಿ ಉದ್ದಿನ ಬೇಳೆ?
ಹ್ಞೂ,
ಸಪ್ರೇಟ್ ಸಪ್ರೇಟ್ ಯಾಕೆ ಹುರ್ಕೋಬೇಕ್ರಿ?
ಇಲ್ಲ, ಹಾಂ, ಇಲ್ಲ, ಹಂಗೆ ಹುರಿಯೋದಿಲ್ಲ. ಯಾಕಂದ್ರೆ ಅಕ್ಕಿ ನಾವು ಭಾಳ ಕಮ್ಮಗ ಕೆಂಪಾಗಿ ಹುರಿಯಲ್ಲ, ಉದ್ದಿನ ಬ್ಯಾಳೆ ಭಾಳ ಹುರಿಯೋದಿರ್ತದೆ.
ಹಾಂ. ಕೆಂಪು ಹುರ್ಕೋಬೇಕು.
ಅಕ್ ಹಾಂ, ಅಕ್ಕಿ ಒಳಗೆ ಹಾಕ್ದೆ ಅಂದ್ರೆ ಉದ್ದಿನ ಬ್ಯಾಳೆ ಗೊತ್ತಾಗಲ್ಲ ಹುರಿದಿದ್ದು, ಅದಕ್ಕೆ ಸೆಪ್ರೇಟ್ ಹುರಿಬೇಕು.
ಹಾಂ. ಅದಕ್ಕೆ ಅದು ಬೇರೆ ಇದು ಬೇರೆ ಬೇರೆ ಹುರ್ಕೋಬೇಕು.
ಹಾಂ ಹಾಂ, ಅಕ್ಕಿನೂ ಭಾಳ ಕಮ್ಮಗ ಕೆಂಪಾಗತ್ಲೆ ಹುರಿಯೋದಿಲ್ಲ.
ಹಾಂ ಹಾಂ. ಹಾಂ.
ಹಿಂಗೆ ಹುರಿಯಾಗ ಹಿಂಗೆ ಕೈಗೆ ನಮ್ಗೆ ಚಟ್ಕಿ ಕೊಡಬೇಕು. ಹಾಂ, ಹಿಂಗೆ ಹಾಂ ಹಾಂ, ಭಾಳ ಕೆಂಪಿಲ್ಲ, ಸುಮ್ಮ ಹುರಿಯೋದು.
ಅಷ್ಟೇ ಅಷ್ಟೇ ಹುರಿಯೋದು, ಅಂದ್ರೆ ಭಾಳ ಕೆಂಪಿಲ್ಲ. ಹಾಂ ಹಾಂ ಹಾಂ.
ಹ್ಞೂ
ಅತ್ತಿರಿ, ಸಾಕೆ ನೋಡ್ರಿ.
ಹಾಂ, ನೋಡ್ತೀನಿ ಅಂದವು. ಹಾಂ, ಈಗ ಸಾಕು. ಹಿಂಗೆ ಕೈ ಸುಡ್ಲಿಕತ್ತದ ನೋಡಿ ಬಪ್ಪ.
ಹಾಂ ಹಾಂ ಹಾಂ.
ಹಾಂ, ಸಾಕು. ಹ್ಞೂ ಹಾಂ, ಈಗ ಇದು ತೆಗಿತೀನಿ.
ಆಯ್ತು.
ಹ್ಞೂ
ಇದು ಉದ್ದಿನ ಬೇಳೆನೇ ಹಾಕೋದು.
ಹಾಂ, ಇದು ಉದ್ದಿನ ಬೇಳೆ ಹಾಕೋಣ.
ಉಳ್ದಿವ್ ಅರ್ಧ ಇದ್ರಾಗ ಹಾಕ್ತೀನಿ. ಈಗ ಹುರಿ ಅವು ಇವನು ಹಾಗೆ. ಹಾಂ, ಬಿಸಿ ಬಿಸಿ ಆಗ್ಬೇಕು. ಒಮ್ಮೆ ಹುರಿಯೋದಾಗಲ್ಲಲ್ಲ, ಅದಕ್ಕೆ ಅಕ್ಕಿ ಎರಡು ಭಾಗ ಮಾಡೀನಿ ನಾ.
ಹಾಂ
ಹಾಂ, ಇವನು ಈಗ ಸುಡೋಪ್ಲೆ ಹುರಿಯೋದು.
ಹಾಂ ಹಾಂ
ಹ್ಞೂ, ಹುರಿ. ಹ್ಞೂ, ಹಾಂ, ಈಗ ಬಿಸಿ ಆಗ್ಯಾವ.
ಹಾಂ ರೀ.
ಇದ್ರಾಗೆ ಇವು ಪುಟಾಣಿ ಹಾಕ್ತೀನಿ.
ಇದ್ರಾಗ ಹಾಕೋದು.
ಹ್ಞೂ, ಹಾಂ ಹಾಂ
ಹಾಂ, ಇದನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೋಬೇಕೇನ್ರಿ ಈಗ?
ಹಾಂ, ಅಷ್ಟೇ ಅಷ್ಟೇ. ಹ್ಞೂ, ಈಗ ಮೆಣಸು ಹಾಕ್ತೀನಿ.
ಹಾಂ ರೀ.
ಹಾಂ, ಟೇಬಲ್ ಸ್ಪೂನ್ ಇದು. ಹಾಂ, ಒಂದು, ಎರಡು,
ಹಾಂ, ಎರಡು ಸ್ಪೂನ್ ಹಾಕೋದು.
ಮೂರು. ಹ್ಞೂ, ಸಾಕು. ಈಗ ಹುರಿ. ಹ್ಞೂ ಹ್ಞೂ ಈಗ ಜೀರಿಗೆ ಹಾಕ್ತೀನಿ.
ಹಾಂ,
ಒಂದು, ಎರಡು, ಮೂರು, ನಾಲ್ಕು.
ನಾಲ್ಕು ಚಮಚ ಜೀರಿಗೆ.
ಹಾಂ, ಜೀರಿಗೆ. ಹ್ಞೂ,
ಹಾಂ,
ಈಗ ಲಾಸ್ಟಿಗೆ ಗ್ಯಾಸ್ ನಾವು ಬಂದ್ ಮಾಡ್ತೀವಿ. ಈಗ ಬಂದ್ ಮಾಡ್ತೀವಿ. ಅವಾಗ ಇದು ಅವಲಕ್ಕಿ ಹಾಕ್ತೀವಿ.
ಅಂದ್ರೆ ಅವಲಕ್ಕಿ ಹಾಕ್ಮ್ಯಾಗ ಹುರ್ಕೊಳ್ಳೋದಿಲ್ಲ, ಸುಮ್ಮ ಬೆಚ್ಚಗಾಗ್ಬೇಕಷ್ಟೇ.
ಹುರ್ಕೊಳ್ಳೋದಿಲ್ಲ ಹುರ್ಕೊಳ್ಳೋದಿಲ್ಲ, ಸುಮ್ಮ ಬೆಚ್ಚಗಾಗಬೇಕು ಅಷ್ಟೇ. ಅದು ಗ್ಯಾಸ್ ಬಂದ್ ಮಾಡಿದ ಬಳಕನು ಮತ್ತೊಂದು ಸ್ವಲ್ಪ ಕೈ ಆಡಿಸ್ಬೇಕು.
ಹಾಂ ರೀ, ಬಿಸಿ ಇರ್ತದೆ ಕಡೆ ರೀ.
ಹ್ಞೂ, ಹಾಂ, ಬಿಸಿ ಇರ್ತದೆ ಕಡಾಯಿ.
ಹಾಂ, ಆಯ್ತು.
ಹಾಂ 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 ಹಾಂ, ಮಿಕ್ಸ್ ಮಾಡೋದು.
ಈಗ ಇವೆಲ್ಲ ಉದ್ದಿನಬೇಳೆ, ಅಕ್ಕಿ ಇವೆಲ್ಲ ಮಿಕ್ಸ್ ಮಾಡೋದು.
ಹಾಂ, ಈಗ ಆಯಿತು ಹುರಿಯೋದು ಪೂಜೆ. ಈಗ ಇದು ಹಾಕು ಇದ್ರಾಗ.
ಹಾಂ ಹಾಂ,
ಹ್ಞೂ
ಹಾಕ್ಲಿ ಇದು?
ಹ್ಞೂ, ಹಾಕು. ಹ್ಞೂ, ಎಲ್ಲ ಹಾಕ್ತಿದ್ದೀನಿ ಬೆಳೆ. ಇರ್ಲಿ. ಹಿಂಗೆ ತೆಳಗ ಮ್ಯಾಗ ಮಾಡೋದು.
ಹಾಂ ರೀ.
ಹ್ಞೂ, ಮಾಡು. ಹ್ಞೂ ಹ್ಞೂ ಈಗ ಇವು ಏನು ಮಾಡೋದು ಪೂಜೆ, ತಣ್ಣಗಾಗಣ ಗಿರ್ನಿಗೆ ಹಾಕ್ಕೊಂಡು ಬರೋದು.
ಹಾಂ,
ಸಣ್ಣ ಬೀಸ್ಕೊಂಡು ಬರ್ಬೇಕು ನೋಡಿ, ದಮ್ ಇರಬಾರ್ದು.
ಸಣ್ಣ ಬೀಸ್ಕೊಂಬರ್ಬೇಕು.
ಹಾಂ, ಹ್ಞೂ,
ಹಾಂ ರೀ. ಅತ್ತಿರಿ, ಚಕ್ಲಿ ರೆಡಿ.
ಹಾಂ, ಚಲೋ ಬೀಸ್ಯಾರ ನೋಡು ಪೂಜಾ.
ಸಣ್ಣಾಗಿದ್ರತ್ತಿ?
ಹಾಂ, ಹಿಂಗೆ ಇರಬೇಕು.
ಹಾಂ ಹಾಂ, ಎಷ್ಟು ಬಟ್ಲ?
ಹ್ಞೂ, ಚಲೋ ಆಗಿದೆ. ಈಗ ನಾವು ಹಿಟ್ಟು ತೊಗೊಳ್ಳೋಣ. ನಾಲ್ಕು ಬಟ್ಟಲು ತೊಗೋತೀನಿ.
ಹಾಂ ರೀ ಅತ್ತಿ.
ಹಾಂ, ನೋಡಿ ಹಿಂಗೆ.
ಹಾಂ
ಒಂದು, ಹ್ಞೂ, ಎರಡು,
ಹಾಂ, ಮೂರು, ನಾಲ್ಕು, ನಾಲ್ಕು ಬಟ್ಲ.
ಮೂರು, ಹಾಂ, ನಾಲ್ಕು. ಹ್ಞೂ, ಈಗ ಚಕ್ಲಿ ಮಾಡೋಕೆ ಏನೇನು ಬೇಕು ನಾ ಹೇಳ್ತೀನಿ.
ಹಾಂ
ಹಾಂ, ಚಕ್ಲಿ ಹಿಟ್ಟ, ಹಾಂ, ಎಳ್ಳು, ಜೀರಿಗೆ, ಖಾರ, ಉಪ್ಪು, ಅರಿಶಿನ.
ಹಾಂ ರೀ ಅತ್ತಿ. ಹಾಂ ಹಾಂ,
ಹಿಂಗೆ ಚಕ್ಲಿ ಹಿಟ್ಟು ಕಲಸ್ಲಿಕ್ಕೆ ಬಿಸಿ ನೀರೇ ತೊಗೋಬೇಕು.
ಎಷ್ಟು ಬಟ್ಲು ತೊಗೋಬೇಕ್ರತ್ತಿ?
ಈಗ ಹಿಟ್ಟು ನಾಲ್ಕು ಬಟ್ಲು ತೊಗೊಂಡಿನಿ, ನಾಲ್ಕು ಬಟ್ಟಲು ಹಿಟ್ಟು ತೊಗೊಳೋದು, ಇದು ನೀರು ತೊಗೊಳೋದು.
ಹಾಂ, ನೀರು.
ಹ್ಞೂ ಹ್ಞೂ ಒಂದು,
ಹಾಂ,
ಎರಡು,
ಹಾಂ, ಮೂರು,
ಮೂರು, ನಾಲ್ಕು ತೊಗೊಳೋದು.
ನಾಲ್ಕು. ಈಗ ಹಾಂ ರೀ.
ಈಗ ಕಾಸ್ಲಿಕ್ಕೆ ಇಡೋದು.
ಅತ್ತಿರಿ, ನೀರು ಬರೀ ಬಿಸಿ ಮಾಡ್ಬೇಕೇನು ಕುದಿಬೇಕು?
ಹ್ಞೂ ಕುದಿಬೇಕು ಬೆಣ್ಣೆ.
ಎಷ್ಟು ಚಮಚ ಹಾಕ್ಬೇಕು ರೀ ಅತ್ತಿ ಬೆಣ್ಣೆ?
ಈಗ ನಾಲ್ಕು ಬಟ್ಟಲು ತೊಗೊಂಡಿವಲ್ಲ, ಎರಡು ಎರಡು ಚಮಚ ಬೆಣ್ಣೆ ಹಾಕೋದು.
ಹಾಂ ಹಾಂ
ಬೆಣ್ಣೆ ಇದ್ದಿಲ್ಲ ಅಂದ್ರೆ, ಬೆಣ್ಣೆ ಇತ್ತು ಅಂದ್ರೆ ಬೆಣ್ಣೆ ನೀರಾಗೆ ಹಾಕಬೇಕು.
ಹಾಂ ರೀ.
ಬೆಣ್ಣೆ ಇದ್ದಿಲ್ಲ ಅಂದ್ರೆ ಎಣ್ಣೆ ಕಾಸಿ ಮ ಹಿಟ್ಟಿನಾಗ ಹಾಕೋದು.
ಕಾಸು ಹಾಕಬೇಕು.
ಹಾಂ, ಕಾಸಿ ಹಾಕ್ಬೇಕು.
ಎಷ್ಟು ಹಾಕ್ಬೇಕು ರೀ ಎಣ್ಣೆ?
ಈಗ ಒಂದು ನಾಲ್ಕು ಬಟ್ಲಿಗೆ ನಾಲ್ಕು ಟೇಬಲ್ ಸ್ಪೂನ್ ಹ್ಞೂ ಹಾಕೋದು.
ಹಾಂ
ಉಪ್ಪಿಟ್ಟು ತಿನ್ನೋದು ಚಮಚ ಅಲ್ಲ, ಜರ ಸ್ವಲ್ಪ ದೊಡ್ಡದಿರ್ತಾವೆ ನೋಡಿ, ಹಾಕೋದು.
ಆಯ್ತು. ಹಾಂ ಹಾಂ ಆಯ್ತು ಆಯ್ತು.
ಅದ್ರೊಳಗೆ ಕಾಸಿ ಹಾಕ್ಬೇಕು.
ಹಾಂ ರೀ.
ಹ್ಞೂ ಈಗ ಬೆಣ್ಣೆ ಅದೊಂದು ನಾವು ಇದ್ರಾಗ ಹಾಕಿವಿ, ಇದ್ರಾಗ ನೀರು ಹಾಕಿ.
ಹಾಂ,
ಹ್ಞೂ
ಈಗ ರೀ ಅತ್ತಿ?
ಈಗ ಜೀರಿಗೆ ಹಾಕಮ್ಮಿ ಎರಡು ಇಷ್ಟು, ಮತ್ತು ಇನ್ನೊಂದಿಷ್ಟು ಈಗ ಅನ್ನೋದು ಸಾಕು.
ಹಾಂ ಹಾಂ
ಯಾಕಂದ್ರೆ ನಾವು ಬೀಸ್ಕೊಂಡು ಬರೋ ಈಗ ಜೀರಿಗೆ ಹಾಕಿರ್ತೀವಿ, ಅದಕ್ಕೆ ಈಗ ಜಾಸ್ತಿ ಹಾಕೋದಿಲ್ಲ ಜೀರಿಗೆ.
ಹಾಂ ಬ ಸ್ವಲ್ಪ ಹಾಕೋದು.
ಹಾಂ, ಸ್ವಲ್ಪ ಹಾಕೋದು. ಹಾಂ ಹ್ಞೂ ಈಗ ಅದ್ರಾಗೆ ಸ್ವಲ್ಪ ಅರಿಶಿನ ಹಾಕ್ತೀನಿ, ಭಾಳ ಹಾಕಲ್ಲ, ಸ್ವಲ್ಪ ಸ್ವಲ್ಪ ಅರಿಶಿನ ಅನ್ನೋದು.
ಹಾಂ, ಈಗ ರೀ? ಹಾಂ, ಸ್ವಲ್ಪ ಹಾಕೋದು ಅಷ್ಟೇ.
ಹಾಂ, ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೋದು.
ಹಾಂ,
ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಮತ್ತು ನಿಮಗೆ ಬೇಕಾಯ್ತಂದ್ರೆ ನೋಡಿ ಹಾಕೋದು.
ಹಾಂ
ಹ್ಞೂ ನೋಡಿ ಹಾಕೋದು. ಹಿಂಗೆ ಕರ್ಗಸೋದು ಹಿಂಗೆ. ಇದ್ರಾಗೆ ಈಗ ನೋಡು ಕಾಣಿಸ್ಲಕತ್ತದಿಲ್ಲ.
ಹಾಂ ರೀ.
ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನಾ, ಕುದ್ಲಿಕತ್ತಾವ ನೀರು ಬಂದ್ ಮಾಡ್ತೀನಿ.
ಹಾಂ, ಹೌದು.
ಹ್ಞೂ ಈಗ ಇದ್ರಾಗ ಖಾರ ಹಾಕ್ತೀನಿ ನಾನು
ಅಂದ್ರೆ ಗ್ಯಾಸ್ ಬಂದ್ ಮಾಡಿ ಹಾಕ್ಬೇಕೇನು ರೀ ಖಾರ?
ಹಾಕೋದು. ಹಾಂ, ಈಗ ನೋಡಿ ಖಾರ ಹಾಕ್ತೀನಿ, ನಾಲ್ಕು ಚಮಚ ಖಾರ ಹಾಕ್ತೀನಿ.
ಹಾಂ
ಹಾಂ, ಆಯ್ತು, ನಾಲ್ಕು ನಾಲ್ಕು ಚಮಚ ಖಾರ ಹಾಕೀನಿ.
ಹಾಂ ರೀ.
ಭಾಳ ಖಾರನೂ ಮಾಡಬಾರ್ದು, ಬರೀ ಸಪ್ಪಗೂ ಮಾಡಬಾರ್ದು.
ಹಾಂ, ಹೌದು.
ಅಂದ್ರೆ ಥೋಡೆ ಖಾರ ಹಾಕೋದಕ್ಕೆ ಒಂದು ಟೇಸ್ಟಿ ಮಾಡೋದು ಚಕ್ಲಿ. ಈಗ ಇದು ನೀರು ನಾವು ಹಿಟ್ಟಿನಾಗ ಹಾಕಮ್ಮ.
ಹಾಂ,
ಹ್ಞೂ ನಡಿ. ಈಗ ಇದ್ರಾಗ ಹಾಕಮ್ಮ ಸಾವಕಾಶ.
ಕಲಸ್ಲಿ ಅಂತೀನ.
ಹ್ಞೂ
ಕುದಿಯ ಕುದಿಯ ನೀರು ಹಾಕಬೇಕು.
ಹ್ಞೂ
ನೀರು ನೋಡಿ ನೋಡಿ ಹಾಕಬೇಕು ಏನು ಸ್ವಲ್ಪ ಸ್ವಲ್ಪ ಹಾಕ್ಬೇಕು ರೀ?
ನೋಡಿ ನೋಡಿ ಇಲ್ಲ ಹಾಕೋದು, ಒಂದು ಸ್ವಲ್ಪ ಉಳಿದು ಅಂದ್ರೂ ನಡೀತದೆ. ಅದ್ರ ಪಂದ್ ಮೊದಲು ಇಲ್ಲಿ ಹಾಕೋತ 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 ಆಮ್ಯಾಗ ನಾವು ತೊಗೊಂಡು ತೊಗೊಂಡು ನಾದ್ಬೋದು.
ಅದು ಒಮ್ಮೆ ಬರ್ಕದಿಲ್ಲ ನೀರು.
ಹಾಂ, ಒಮ್ಮೆ ಬರ್ಕೋದಿಲ್ಲ. ಹ್ಞೂ
ಈಗ ಅತ್ತಿ
ಈಗ ಎಳ್ಳು ಹಾಕ್ತೀನಿ ನಾ.
ಯಾಕೆ ಈಗ ಹಾಕ್ಬೇಕೇನ್ರಿ?
ಹಾಂ, ನೀರಾಗ ಹಾಕೋಣ, ಎಳ್ಳು ನೆನಿತಾವ.
ನೀರಾಗ ಹಾಕ್ಬಾರ್ದು. ಹಾಂ
ಹಾಂ, ಅದ್ರ ಸಲ್ಯಾಕ ಅನ್ನೋಣ. ಒಂದು ಚಮಚ, ಎರಡು ಚಮಚ ಸಾಕು.
ಆಯ್ತು.
ಹ್ಞೂ, ಹಾಂ, ಈಗ ಮತ್ತೆ ಕಲಸು. ಸ್ವಲ್ಪ ಸ್ವಲ್ಪ ಏನು ಹಿಂಗೆ.
ಈಗ ಹಾಕ್ಬೇಕೇನ್ರಿ?
ಹಾಂ, ಈಗ ಹಾಕ್ಬೇಕು.
ಹಾಂ
ಹ್ಞೂ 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 ಒಂದು ಎರಡು ಮೂರು ನಿಮಿಷ ಮುಚ್ಚಿಡೋಣ.
ಹಾಂ ರೀ ಅತ್ತಿ. ಯಾಕೆ ರೀ ಅತ್ತಿ ಹಿಂಗೆ ಇಡೋದು?
ಅಂದ್ರೆ ಭಾಳ ಸುಡ್ತದೆ ಈಗ, ಕೈನೂ ಹಚ್ಚಲಿಕ್ಕೆ ಬರಲ್ಲ, ನಾದ್ನಕ್ಕೂ ಬರಲ್ಲ.
ಹಾಂ ಹಾಂ
ಈಗ ಏನಾಗ್ತದೆ, ಇದು ಮುಚ್ಚನ ಅದು ಒಳಗಿಂದ ಉಮ್ಗಂಡಂಗೆ ಆಗ್ತದೆ ಸ್ವಲ್ಪ.
ಹಾಂ ಹಾಂ ಹಿಟ್ಟು ಆಯ್ತು.
ಹಾಂ ಹಾಂ, ಹಿಟ್ಟು.
ಎರಡು ನಿಮಿಷ ಐತಲ್ರಿ ಅತ್ತಿ, ನೋಡ್ಲಿ ಈಗ.
ಹ್ಞೂ ಹ್ಞೂ ಈಗ ಹಾಕ ಸ್ವಲ್ಪ ತೊಗೊಳೋಣ ಈಗ.
ಹಾಂ ರೀ.
ಹಾಂ, ಜರ ಇದಟ್ಟು ನಾದಿ ಆಮ್ಯಾಗ ಮತ್ತೆ.
ಸ್ವಲ್ಪ ಬಿಸಿ ಅದ ರೀ.
ಹ್ಞೂ, ಅಂದ್ರೆ ಈಗ ನಾದ್ಲಿಕ್ಕೆ ಬರ್ತದೆ.
ಹ್ಞೂ
ಹ್ಞೂ ಹ್ಞೂ ಒಂದೊಂದು ನೀರು ಥೋಡೆ ಸ್ವಲ್ಪ ಕೈ, ಹಾಂ, ಸ್ವಲ್ಪ ತೊಗೋಬೋದು.
ಹಾಂ, ಬೇಕಾದ್ರೆ ಸ್ವಲ್ಪ ನೀರು ತಗೋಬೋದು. ಗಟ್ಟಿನೇ ಇರ್ಬೇಕೇನ್ರಿ ಅತ್ತಿ ಹಿಟ್ಟಿದು?
ಹಾಂ, ಗಟ್ಟಿರ್ಬೇಕು.
ಅಂದ್ರೆ ಈ ಥರ ಹಿಂಗೆ ಇಷ್ಟು ಹಿಂಗೆ ಹಿಂಗೆ ಇರಬೇಕು.
ಹಾಂ ಹಾಂ, ಹಿಂಗೆ ಇರ್ಬೇಕು, ಹಿಂಗೆ ಇರ್ಬೇಕು.
ಹಾಂ
ಕರೆಕ್ಟ್ ಆಗ್ತದೆ ಇದು. ಯಾಕೆ ಹೇಳಿ, ಚಕ್ಲಿ ಮಾಡ್ಯಾಳೀಗ ಗಟ್ಟಿತ್ತಲ್ಲ, ಮುಳ್ಳು ಮುಳ್ಳು ಜಾಸ್ತಿ ಬರ್ತಾವೆ.
ಹಾಂ ಹಾಂ ಅದಕ್ಕೆ ಹಿಂಗೆ.
ಮೆತ್ತಗಿತ್ತಂದ್ರೆ ಮುಳ್ಳೇ ಬರಲ್ಲ.
ಅಂದ್ರೆ ನೀವು ಎಷ್ಟಕ್ಕೆ ಎಷ್ಟು ನೀರು ಬೇಕು ಹೇಳಿದ್ರೆ ಅಷ್ಟೇ ಹತ್ತದ, ಜಾಸ್ತಿ ನೀರು ಹತ್ತಂಗಿಲ್ಲ.
ಅಷ್ಟೇ ಕರೆಕ್ಟ್ ಕರೆಕ್ಟ್ ಅಷ್ಟೇ ಹತ್ತದ, ಅಷ್ಟೇ ಹತ್ತದ. ಹಾಂ, ಒಂದು ದೊಡ್ಡ ಭಾಳ ನಿಮಗೆ ನಾದದಿತ್ತು ದೊಡ್ಡ ಬುಟ್ಟಿ ತೊಗೊಳೋದು, ಅದು ಎಷ್ಟು ತೊಗೋತೀರ ಅದು ನೀರು ಹಾಕೋದು.
ಹಾಂ
ಹಿಂಗೆ ಮಾಡೋದು ಪೂಜೆ. ಹಾಂ, ಇಷ್ಟು ಗಟ್ಟಿ ಇರಬೇಕು ಇದು.
ಹಾಂ ಇಲ್ಲಿ ತೋರಿಸು.
ಹಾಂ, ಇದು ಹಿಂಗೆ ಹಿಂಗೆ ಒಳಗೆ ಹಾಕೋದು, ಒತ್ತಿ ಒತ್ತಿ ಮತ್ತೆ ಇನ್ನೊಂದು ಜರ ಹಾಕೋದು.
ಹಾಂ ಹಾಂ ರೀ ಅತ್ತಿ.
ಹಾಂ, ಈಗ ಹಾಕಿ ಮುಚ್ಚೋದು.
ಹ್ಞೂ ಇದು ಹಿಂಗೆ ಪೇಪರ್ ಮ್ಯಾಗ ಯಾಕೆ ಹಾಕ್ಬೇಕು ರೀ ಅತ್ತಿ?
ಪೇಪರ್ ಮ್ಯಾಗ ಯಾಕೆ ಹಾಕ್ಬೇಕಂದ್ರೆ ಹಿಂಗೆ ಎತ್ತಿ ಎತ್ತಿ ಎಣ್ಣೆ ಬಿಡ್ಬೋದು, ತಿಳಿತು? ಹ್ಞೂ.
ಹ್ಞೂ
ಇದು ಪೇಪರ್ ಮ್ಯಾಗ ಹಾಕಿದ್ರೆ ಹಿಂಗೆ ಹಾಕ್ಲಿಕ್ಕೆ ಬರ್ತಲ್ರಿ ಅತ್ತಿ?
ಹಾಂ, ಹಿಂಗೆ ಹಾಕ್ಲಿಕ್ಕೆ ಬರ್ತದೆ.
ಚಲೋ ಅದ ನೋಡ್ರಿ ಐಡಿಯಾ ಇದು.
ಹ್ಞೂ ಹ್ಞೂ ಪಟ್ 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 ಆಗ್ತದೆ.
ಹಾಂ
ಅಂದ್ರೆ ಹಿಂಗೆ ಬಿಟ್ಟು ಬಿಡೋದು, ಸಾವಕಾಶ ಬಿಡೋದು. ಹಾಂ, ಈಗ ನೀ ಬೇರೆ ಮಾಡು.
ಹಾಂ
ಹಾಂ ಹ್ಞೂ
ಕರಿಬೇಕಾದ್ರೆ ಗ್ಯಾಸ್ ಸಣ್ಣ ಇಡಬೇಕು ಏನು ಫುಲ್ ಇಡ್ಬೇಕು ರೀ?
ಈಗ ಹ್ಯಾಂಗೆ ಕರೆ ಹಾಂ ಸಣ್ಣ ಕ ಒಂದು ಸಲ ಏನು ಕೈತಲ್ಲ ಗ್ಯಾಸ್ ಸಣ್ಣ ಇಡೋದು.
ಹಾಂ ಹಾಂ
ಮತ್ತು ಹೆಂಗೆ ಕರಿಬೇಕು ಅಂದ್ರೆ ಇದು ಮ್ಯಾಗಿಂದ ಏನು ಹಿಂಗೆ ಗುಳ್ಳಿ ಗುಳ್ಳಿ ಬರ್ಲಿಕತ್ತಾವ ನೋಡು, ಇದು ಕಮ್ಮಿ ಆಗ್ಬೇಕು, ನಿಂದಿರ್ಬೇಕು.
ಹಾಂ ಹಾಂ
ಹಾಂ, ಸ್ವಲ್ಪ ಮ್ಯಾಗಿಂದ ಬ್ರೌನ್ ಹಾಕಿ ಪಲ್ಟಿ ಇದು ತಿರ್ಗಸೋದು ಅದಕ್ಕೆ.
ಹಾಂ
ಹಂಗೆ. ಹ್ಞೂ ಕೆಂಪು ಬೇಕಾದ್ರೆ ಇನ್ನೊಂದು ಜರ ಕೆಂಪು ಮಾಡೋದು.
ಹಾಂ
ಹಾಂ,
ಹ್ಞೂ ಕೆಂಪಾಗ್ಯಾವಲ್ರಿ.
ಓಹೋ, ಹಿಂಗೆ ಎಣ್ಣೆಗೆ ಚಕ್ಲಿ ಬಿಟ್ರೆ ಪೂಜಾ ಕೈ ಸುಡಲ್ಲ.
ಹಾಂ ಹಿಂಗೆ ಪೇಪರ್ ಮ್ಯಾಗ ಹಾಕಿ ಹಾಕಬೇಕು.
ಕಾ ಹಾಂ, ಹಿಂಗೆ ಪೇಪರ್ ಮ್ಯಾಗ ಹಾಕಿ ಹಿಂಗೆ ಏನಾಯ್ತದ, ಒಂದೊಂದು ಸಲ ಕೈಲಿ ಹಾಕ್ಲಿಕ್ಕೆ ಹೋಗೋಣ, ಕೈಗೆ ಎಣ್ಣೆ ಸಿಡಿತದೆ, ಎಣ್ಣೆ ಭಾಳ ಕಾದಿರ್ತದೆ.
ಹೌದು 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 ರೀ. ಹಾಂ
ಅದಕ್ಕೆ ಪೇಪರ್ಲೆ ಹಾಕಿದ್ರೆ ಚಂದನೂ ಬೀಳ್ತಾವೆ ಮತ್ತು ನಮ್ಮ ಕೈನೂ ಸುಡಲ್ಲ.
ಚಲೋ ಅದ ನೋಡ್ರಿ ಅತ್ತಿ ಐಡಿಯಾ ಇದು.
ಹಾಂ ಹಾಂ ಇದು ಭಾಳ ಚಲೋ, ಯಾರನ್ನೂ ಹಾಕ್ಬೋದು ಹಿಂಗೆ. ಹಾಂ ನೋಡಿ, ಈಸಿಲಿ ಬೀಳ್ತಾವೆ.
ಹಾಂ
ಹ್ಞೂ ಎಣ್ಣೆ ಭಾಳ ಕಾಯ್ಬಾರ್ದು,
ಹಾಂ
ಗ್ಯಾಸ ಭಾಳ ಫುಲ್ ಇಡಬಾರ್ದು ಒಂದು. ಮತ್ತು ಎಣ್ಣೆ ಸ್ವಲ್ಪ ಕಾದ ಬಳಿಕ ಅಲ್ಲಿಂದ ಹಾಕ್ಲಿಕ್ಕೆ ಚಕ್ಲಿ ಸ್ಟಾರ್ಟ್ ಮಾಡೋದು. ಆಮ್ಯಾಗ ಚಕ್ಲಿ ಹೆಂಗೆ ಕರಿಯೋದಂದ್ರೆ ಈ ಮ್ಯಾಗ ಏನು ಗುಳ್ಳಿ ಬರ್ತಾವಲ್ಲ ಇವು ಇದ್ರ ಮ್ಯಾಗ ಆ ಗುಳ್ಳಿ ನಿಂದಿರಬೇಕು, ಅಂದ್ರೆ ಚಕ್ಲಿ ಕರ್ದು ಅಂತ ತಿಳ್ಕೊಳ್ಳೋದು.
ಹಾಂ ಹಾಂ ಹಾಂ
ಭಾಳ ಮ ಇದು ಸಣ್ಣ ಇಟ್ಟು ಅಂದ್ರೆ ಭಾಳ ಸಣ್ಣ ಇಲ್ಲ, ಭಾಳ ಜೋರ್ನೂ ಇಲ್ಲ, ಮೀಡಿಯಮ್ ಇಡಬೇಕು.
ಹಾಂ ಐತಲ್ರಿ ಅತ್ತಿ?
ಹ್ಞೂ ಈಗ ಆಯ್ತು ನೋಡು, ಎಲ್ಲ ಕರಿಯೋದಾಯ್ತು.
ಹಾಂ
ಹಾಂ ಹ್ಞೂ
ಮಸ್ತಾಗ್ಯಾವಲ್ರಿ ಅತ್ತಿ? ಕುರುಮ್ ಕುರುಮ್ ಆಗಿರ್ಬೇಕು ಈಗ.
ಹ್ಞೂ ನೋಡಲ್ಲ ನೋಡಲ್ಲ, ತಿಂದು ನೋಡು.
ತಿಂದು ನೋಡಮ್ರಿ. ಹಾಂ
ಹ್ಞೂ ಹ್ಞೂ ಹಂಗೆ ತೋರಿಸ್ಲಿ ಇನ್ನಟ್ಟು. ಹಾಂ
ಕುರುಮ್ ಕುರುಮ್ ಆಗ್ಯಾವಲ್ರಿ ಅತ್ತಿ?
ಹಾಂ, ಕುರುಮ್ ಕುರುಮ್ ಆಗ್ಯಾವ ನೋಡು. ಹ್ಞೂ
ಮಸ್ತ್ ಆಗ್ಯದ ಅತ್ತಿ.
ಚೆನ್ನಾಗಲ್ಲ?
ಟೇಸ್ಟಿ ಆಗ್ಯಾವ ಕುರುಮ್ ಕುರುಮ್.
ಹ್ಞೂ ಚಂದಾಗ್ಯಾವ ನೋಡು, ಮಸ್ತ್.
ಮಸ್ತ್ ಆಗ್ಯಾವಲ್ರಿ?
ಹ್ಞೂ.
Karam kurum chakli ready.
ಕುರುಮ್ chakli Ready.
Kurum kurum chakli ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಟ್ಟಾರ. ನೀವು ಈ ದೀಪಾವಳಿ ಹಬ್ಬಕ್ಕೆ ಈ chakli recipe ಮಾಡಿ ನಮ್ಗೆ ಕಮೆಂಟ್ ಮಾಡ್ರಿ.
ಇನ್ನಷ್ಟು ಮತ್ತಷ್ಟು ನಮ್ಮ ವಿಡಿಯೋಗೋಸ್ಕರ crazy kutumba ಫಾಲೋ ಮಾಡ್ಲಿಕ್ಕೆ ಮರಿಬೇಡ್ರಿ.
ನಾವು ಮಾಡೋ ಎಲ್ಲ ಅಡುಗೆ ರೆಸಿಪಿಗಳು ನಿಮ್ಗೆ ಹೆಂಗೆ ಅನ್ಸಕತ್ತಾವ ಇದು ನಮ್ಗೆ ಕಮೆಂಟ್ಸ್ ಮಾಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.